ಇಲ್ಲಿ ಪ್ರತಿ ಶಿವರಾತ್ರಿಗೆ ಇಲ್ಲಿರ್ತಕ್ಕಂಥ ಆಭರಣಗಳು ಸಾಗರದ AC ಆಫೀಸಿನಲ್ಲಿ ಇರ್ತವೆ, ಸ್ಟ್ರಾಂಗ್ ರೂಮಲ್ಲಿ. ಅಲ್ಲಿಂದ ಪಡೆದುಕೊಂಡು ಬಂದು ಇಲ್ಲಿ ಜಾತ್ರೆ ಆಗುವಲ್ಲಿವರೆಗೂ ಅಲಂಕಾರವನ್ನು ಮಾಡಿ ಪುನಃ ಅಲ್ಲಿ ಹಾಕುವಂಥ ಪದ್ಧತಿ ಇದೆ, ಸರ್ಕಾರದ ಪರ್ಮಿಷನ್ ವಿತ್.
ಆ ಆಭರಣಗಳೆಲ್ಲ ಯಾರ ಕಾಲಘಟ್ಟದ್ದು?
ಅದು ಮೈಸೂರು ಅರಸರ ಕಾಲಘಟ್ಟದ್ದು ಅನ್ನುವಂಥದ್ದು ಬರುತ್ತೆ.
ಹಾಂ, ಕೃಷ್ಣರಾಜ ಒಡೆಯರು.
ಹೌದು ಹೌದು ಹೌದು. ಅವರು ಇಲ್ಲಿ ಬಂದೋಗಿದ್ದರು, ಅವರ ಸಂಪರ್ಕ ಇದೆ. ಅವರು ಈಗ ಬೆಳ್ಳಿ ನಾಗಾಭರಣದಲ್ಲಿ ಅವ್ರದ್ದೇ ಶರ ಇದೆ, 1800ನೇ ಇಸ್ವಿಲಿ ಕೊಟ್ಟಿರೋದು.
ಏನು ಬೆಳ್ಳಿ ನಾಗ ಆಭರಣದಲ್ಲ
ಹಾಂ ಹೌದು, ಬೆಳ್ಳಿ ನಾಗಾಭರಣ ಹೀಗಿದೆ, 20 ತೊಲ ಇದೆ ಅದು. ನಮ್ದು ಈಗ 5 ಕೋಟಿ ರೂಪಾಯಿ ಆಸ್ತಿ ಅದು. ನಾವು ಇಲ್ಲಿ ಬಿಟ್ಟು ಅಲ್ಲಿ ಹೋಗಿದ್ದೇವೆ.
5 ಕೋಟಿ ರೂಪಾಯಿ ಆಸ್ತಿ ಇಟ್ಟಿದಾರಪ್ಪ ಅರ್ಚಕರು.
ಆವಾಗ ಈಗ ಮೇಡಮ್ ಇದು ಬಂತಲ್ಲ, ಕೊರೋನಾ ಬಂದಂಗೆ, ಆವಾಗ ಗುದ್ದಮ್ಮನ ಕಾಯಿಲೆ ಅಂತ ಬಂತಂತೆ, ಗುದ್ದಮ್ಮನ ಕಾಯಿಲೆ ಅಂತ.
ಹಾಂ, ಎಂತ ಕಾಯಿಲೆ?
1922
ಹಣ ಪುನರ್ ನಿರ್ಮಾಣ ಮಾಡಬೇಕು ಅಂತಿದೆ ಒಂದು ಯೋಜನೆ ಹಾಕಿ ಒಂದು 11 ಲಕ್ಷ ರೂಪಾಯಿ ನಾವೇ ವಾಗ್ದಾನ ಮಾಡಿ ಇಟ್ಟಿದ್ದೇವೆ.
ಹ್ಮ್ ಹ್ಮ್
ಅದು ಇದಕ್ಕೆ 11 ಲಕ್ಷ ರೂಪಾಯಿ ಎಲ್ಲೋ ಒಂದು ಬದಿ ಕೆಲ್ಲಿಗೆ ಸಾಲ, ಒಂದು ಕಂಬ ನಿಲ್ಲಿಸ್ಲಿಕ್ಕೆ ಸಾಕಾಗೋದಿಲ್ಲ.
ಅಲಂಕಾರಿಕವಾಗಿ ಸರ್ಪಗಳನ್ನ ಬಳಸ್ತಾ ಇದ್ರಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಓ, ಇಲ್ಲೆಲ್ಲ ಸಣ್ಣದಾಗಿ ಜರಿ ಹರಿತಾ ಇದೆ ನೋಡಿ.
ಭೀಮೇಶ್ವರ. ಹಾಂ, ಇದು ಒಳಭಾಗದಿಂದ ಬಂದಿರತಕ್ಕಂತಹ ನೀರು.
ಓಕೆ, ಇಲ್ಲೆಲ್ಲ ಗಣೇಶ ಎಲ್ಲ ನೋಡ್ತೀವಲ್ಲ ಸರ್.
ಗಣೇಶ ಹಳೆಯ ವಿಗ್ರಹ.
ಹ್ಮ್
ಈ ರೀತಿ ಕಲ್ಲುಗಳನ್ನು ನಮ್ಮಲ್ಲಿ ಸಹಜವಾಗಿ ಎಲ್ಲ ಕಡೆಗಳಲ್ಲೂ ನೋಡಬಹುದು.
ಹ್ಮ್ ಹ್ಮ್ ಸರ್, ಆ ಕಲ್ಲಿಗೆ ಆಕಾರನೇ ಇಲ್ಲ, ಆದ್ರೂ ಪೂಜಿಸ್ತಾರಲ್ಲ, ಆದ್ರೂ ವಿಶೇಷತೆನೆ.
ಅದನ್ನು ಸಾಮಾನ್ಯವಾಗಿ ಭೂತರಾಜ ಅಂದರೆ ಈಗ ಕೆಲವು ಸಂದರ್ಭದಲ್ಲಿ ಭೂತರಾಜ ಅಂತ ಇರ್ತಾರೆ, ಕೆಲವು ಸಂದರ್ಭದಲ್ಲಿ ಬೀರಪ್ಪ ಅಂತ ಕರೀತಾರೆ. ಈ ರೀತಿಯ ಕಲ್ಲುಗಳನ್ನು ನಾವು ಸಹಜವಾಗಿ ಅಲ್ಲಿ ಇಡ್ತಾರೆ ಈಗಿನ ಈ ಭಾಗದ ಜನರು.
ಹ್ಮ್ ಎಷ್ಟು ದೊಡ್ಡ ಕಾರರೂಪ ಕಲ್ಲು.
ಹೌದು, ಆಗಿನ ಕಾಲದ್ದು ನೋಡ್ರಿ, ಇದು ಕಾರ ರುಬ್ಬುವ ಕಲ್ಲು. ಈಗ ನಾ ಕಲ್ಲನ್ನು ಹೊರಳಿಸ್ಲಿಕ್ಕಾಗಲ್ಲ ನಮ್ಮ ಹತ್ರ. ಹಾಗೆಲ್ಲ ಎಷ್ಟಿದೆ ನೋಡ್ರಿ ಇದು.
ಅಬ್ಬಬ್ಬಬ್ಬ, ಎಷ್ಟು ದೊಡ್ಡದು ಸರ್.
<laughs> ಬನ್ನಿ,
ಇಲ್ಲಿ ಯಾವಾಗ್ಲೂ ನೀರು ಹರಿತಲೇ ಇರ್ತದೆ ದೇವಸ್ಥಾನದೊಳಗಡೆ.
ಯಾವಾಗಲೂ ಹರಿಯುತ್ತೆ ಭಟ್ರೆ, ಯಾವಾಗಲೂ ಹರಿತತ್ತಲ್ಲ ನೀರು. ದುರ್ಗಾ ಪರಮೇಶ್ವರಿ ಇದು ಇತ್ತೀಚಿನದ್ದು, ಅಂದರೆ ಮೂಲತಃ ಇದ್ದಿದ್ದಲ್ಲ.
ಹ್ಮ್ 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 ವಾವ್, ಸಖತ್ತಾಗಿದೆ ಸರ್.
ಪ್ರತಿ ವರ್ಷ
ಶ್ರೀ ಕ್ಷೇತ್ರ.
ಇಲ್ಲಿ ಪ್ರತಿ ಶಿವರಾತ್ರಿಗೆ ಇಲ್ಲಿರ್ತಕ್ಕಂಥ ಆಭರಣಗಳು ಸಾಗರದ AC ಆಫೀಸಿನಲ್ಲಿ ಇರ್ತವೆ, ಸ್ಟ್ರಾಂಗ್ ರೂಮಲ್ಲಿ. ಅಲ್ಲಿಂದ ಪಡೆದುಕೊಂಡು ಬಂದು ಇಲ್ಲಿ ಜಾತ್ರೆ ಆಗುವಲ್ಲಿವರೆಗೂ ಅಲಂಕಾರವನ್ನು ಮಾಡಿ ಪುನಃ ಅಲ್ಲಿ ಹಾಕುವಂಥ ಪದ್ಧತಿ ಇದೆ, ಸರ್ಕಾರದ ಪರ್ಮಿಷನ್ ವಿತ್.
ಹ್ಮ್ ಹ್ಮ್ ಆ ಆಭರಣಗಳೆಲ್ಲ ಯಾರ ಕಾಲಘಟ್ಟದ್ದು?
ಅದು ಮೈಸೂರು ಅರಸರ ಕಾಲಘಟ್ಟದ್ದು ಅನ್ನುವಂಥದ್ದು ಬರುತ್ತೆ. ಅದಕ್ಕಿಂತ ಪೂರ್ವದ ನಮಗೇನು ಇತಿಹಾಸ ಸಿಗಲ್ಲ.
ಇಲ್ಲ ಇಲ್ಲ ನೋಡ್ರಿ, ಆವಾಗಿನ ಕಾಲ ಇದು ದೇವಾಲಯದ ಬಲಪಾರ್ಶ್ವ, ಅಂದರೆ ಎಡಭಾಗಕ್ಕೆ ಇಲ್ಲೇನು ಇಡ್ಲಿಕ್ಕೆ ಹಾಗಾಗಿ ದೇವಸ್ಥಾನದ ಪರಿಕರಗಳು ಅದನ್ನೆಲ್ಲ ಇಡ್ಲಿಕ್ಕೆ ಒಂದು ಜಾಗ ಬೇಕಲ್ವಾ?
ಅಂದ್ರೆ ಅವಾಗಿನ ಕಾಲದಲ್ಲಿ ಏನಕ್ಕೆ ಬಳಸ್ತಾ ಇದ್ರು ಇದನ್ನ? ಕಿಟಕಿ ಕಿಟಕಿ ನೋಡಿ ಅವಾಗಿನ ಕಾಲದ್ದು ಯಾವ ರೀತಿ ಇದೆ ಅಂತ.
ಜಾಲಾಂತರಗಳು. ಹೌದು.
ಓಹೋ, ಬೆಳಕು ಬರೋದಕ್ಕೆ.
ಕೊಪ್ಪರದ ಹಂಚು ಅಂತ ಹೇಳಿ ಈಗಿನ ಕಾಲದಲ್ಲಿ ಕರಿತೇವೆ. ಇದಿದೆಯಲ್ವಾ, ಇದು ಕೊಪ್ಪರದ ಹಂಚು ಅಂತ ಕರಿತೀವಿ. ಈಗ ಹಾಗೆ ಕರೆಯೋದಲ್ವಾ ಭಟ್ರೆ? ಈಗ ಅದು ಆಗ ಈ ಎರಡು ಮಹಡಿಗಳು ಸಂಧಿಸುವ ಜಾಗದಲ್ಲಿ ಮಧ್ಯದಲ್ಲಿ ಅದನ್ನು ಸ್ವಲ್ಪ ಕೊರೆದು ಆ ನೀರು ಎರಡೂ ದಿಕ್ಕಿಗೆ ಪಾಲಾಗುವ ಹಾಗೆ ಮಾಡಿರುವಂಥದ್ದು. ಅಲಂಕಾರಕ್ಕಾಗಿ ಸರ್ಪವನ್ನು ಬಳಸಿರ್ತಕ್ಕಂಥದ್ದು.
ಕಲ್ಲಲ್ಲೂ ಅವಾಗ ಕೊಪ್ಪರಿಗೆ ಹಂಚು ಅಂತ ಹೇಳ್ತಾರಲ್ಲ, ಅವಾಗ ನೋಡಿ ಕಲ್ಲಲ್ಲೂ ಕೂಡ ಆಸು ಥರ ಈ ಥರ ಮಾಡ್ಬೇಕು ಅಂತ ಹೇಳಿದ್ರೆ ಅಲ್ಲ ಅಲಂಕಾರಿಕವಾಗಿ ಸರ್ಪಗಳನ್ನ ಬಳಸ್ತಾ ಇದ್ರಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಆಮೇಲೆ ನಾವು ಒದಿಗೆಗಳು ಅಂತ ಹೇಳಿ ಕರಿತೀವಿ. ಒದಿಗೆಗಳು ಅಂತಂದರೆ ನೀರನ್ನು ಮೇಲ್ಭಾಗದಿಂದ ಕೆಳಗಡೆ ಹರಿಸೋದಕ್ಕೆ ಇವು ಹರಣಿಗಳು ಅಂತ ಹೇಳಿ ಈಗ ಒಂದು ಪೈಪನ್ನು ಸೀಳಿ ಎರಡು ಭಾಗ ಮಾಡಿ ನೀರನ್ನು ಮೇಲ್ಭಾಗದಲ್ಲಿ ಹರಿದ್ಕೊಂಡು ಬರುವ ಹಾಗೆ ಮಾಡ್ತಿದ್ವಲ್ವಾ, ಆವಾಗ ಮಾಡಿರುವಂತಹದ್ದು ಇದು.
ಇವಾಗ ಮನೆ ಮುಂದೆ ಒಳಗಡೆ ತಾಗುತ್ತೆ ಅಂತ ಹೇಳಿ ಈ ರೀತಿ ಕೊಡ್ತಾರೆ, ಪೈಪ್ ಕೊಡ್ತಾರೆ.
ಹಾಂ ಹಾಂ ತಾಳು, ಹೌದು. ಈಗೆಲ್ಲ ಪೈಪ್ ಹಾಕ ಬರ್ತೀವಿ. ಅದೇ ರೀತಿ ಆವಾಗ ಇದು ಓಪನ್ ಆಗಿ ಕೊಡೋರು. ನಮ್ಮಲ್ಲೆಲ್ಲ ಹರಣಿಗಳು ಅಥವಾ ಒದಿಗೆಗಳು ಅಂತ ಹೇಳಿ ಕರಿತೀವಿ. ಈಗ ಭಾಳಷ್ಟು ಮನೆಗೆ ಈಗ ನೀರು ಹೇಗೆ ಬರತ್ತಪ್ಪ, ನಮ್ಮದು ಒದಗೆ ನೀರು ಅಂತವೆ.
ಹೌದು.
ಹಾಗೆ ಅಂತಹ ಒದಿಗೆಗಳು ಅವು. ಇವೆಲ್ಲ ನೋಡ್ರಿ, ಈ ಎಲ್ಲದೂ ಸಹ ಕಟ್ಟಡ ಅದೇ ರೀತಿ ಇತ್ತು. ಇದೇ ರೀತಿಯ ಕಟ್ಟಡಗಳನ್ನು ನಾ ಹಾಡುವಳ್ಳಿಯಲ್ಲಿ ನಿಮ್ಗೆ ಶಿಸ್ತಾಗಿರುವಂಥದ್ದನ್ನು ತೋರಿಸ್ತೇನೆ. ಅಂದರೆ ಯಾವುದೇ ಕಾಲದ ದಾಳಿಗೆ ಸಿಲುಕಿ ಹಾಳಾಗದೇ ಇರುವಂಥದ್ದು.
ಸರ್, ಇದು ಯಾರ ಕಾಲಕ್ಕೆ ಏನಾರು ಸಿಗ್ತಾ? ಯಾಕೆಂದ್ರೆ ಇಲ್ಲೊಂದು ಸ್ವಲ್ಪ ಹಾಳಾಗಿದೆಯಲ್ಲ.
ಇಲ್ಲ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಮೇಡಮ್. ಶಾಸನಾತ್ಮಕ ಆಧಾರಗಳು ನಮಗೆ ಸಿಗಲ್ಲ. ನಮಗೆ ಇಲ್ಲಿರುವ ಆಧಾರ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಸಿಗತ್ತೆ ಹೊರತು ಆನಂತರ ಮತ್ಯಾವುದೇ ಆಧಾರಗಳು ಸಿಗಲಿಲ್ಲ ನಮಗೆ.
ಓಕೆ, ಈ ದೇವಸ್ಥಾನದ ಬಗ್ಗೆ ಜನಗಳಿಗೆ ಯಾವಾಗ ಗೊತ್ತಾಯಿತು?
ಮೊದಲು ಗೊತ್ತಿತ್ತು, ಬಟ್ ಅದೇನಾಗಿತ್ತು ಅಂತಂದರೆ ಬೆಳಕಿಗೆ ಬರಲಿಲ್ಲ. ಈಗ ಬಹಳಷ್ಟು ಕಡೆ ಏನಾಗತ್ತೆ ಅಂತಂದರೆ ವಿಚಾರಗಳು ಗೊತ್ತಿರತ್ತೆ, ಅದು ಎಲ್ಲೋ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಇತ್ತೀಚೆಗೆ ಏನು 1960, 50, 60ರ ದಶಕದಲ್ಲಿ ಏನಾಗತ್ತೆ, ಇದು ದೊಡ್ಡ ಪ್ರಮಾಣದಲ್ಲಿ ಬೆಳಕಿಗೆ ಬರ್ತಾ ಬರುತ್ತೆ. ಆನಂತರ ಏನಾಗುತ್ತೆ, ಇಲ್ಲಿಗೊಂದು ದಾರಿ ಮಾಡ್ತಾರೆ, ಇಲ್ಲೊಬ್ಬರು ಭಟ್ರ ನೆಲೆ ನಿಲ್ತಾರೆ. ಇವರು ಭಟ್ರು ಇಲ್ಲಿ ನೆಲೆ ನಿಂತ ನಂತರ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಸಹಜವಾಗಿ ಏನಾಗುತ್ತೆ, ಭಟ್ರು ಇದ್ದಾರೆ ಅಂತಂದರೆ ಇತರೆ ಜನರು ಸಹ ಅವರಿದ್ದಾರಲ್ವ, ಧೈರ್ಯ ಇದೆ ನಮಗೆ, ಸುತ್ತ ಕಾಡಿದ್ರೆ ಏನು ಅಂತಂದು ಹೇಳಿ ಇಲ್ಲಿ ಬರ್ಲಿಕ್ಕೆ ಶುರು ಮಾಡಿದ್ರು. ಈಗ ಶಿವರಾತ್ರಿ ಸಂದರ್ಭದಲ್ಲೆಲ್ಲ ಕನಿಷ್ಠ 3,000 ರಿಂದ 4,000 ಜನ ಆಗ್ತಾರೆ. ನಾನು 16ನೇ ವಯಸ್ಸಿನಿಂದ ಇಲ್ಲಿ ಆವಾಗ ಆವಾಗ ಬರ್ತಾ ಇದ್ದೀನಿ. ನಾನು ಇಲ್ಲೇ ಇರುವ ಕಲ್ಲನ್ನು ಬಳಸಿ ಕಟ್ಟಡವನ್ನು ಮಾಡಿರೋದು, ಬಂಡೆ.
ಬಂಡೆ.
ಮತ್ತು ಇವು ಯಾಕೆ ಇಷ್ಟು ಬೇಗ ಶಿಥಿಲ ಆಗಿದ್ದಾವೆ ಅಂತಂದರೆ, ಸಹಜವಾಗಿ ಇಲ್ಲಿ ಮಳೆ ತುಂಬ ವಿಪರೀತ. ಈ ಕಣಿವೆ ಇದೆಯಲ್ಲ, ಅದರಲ್ಲಿ ಕೋಗಾರ್ ಈ ಭಾಗ ಇದೆಯಲ್ವ, ತುಂಬ ಮಳೆ ಇಲ್ಲಿ. ಹಾಗಾಗಿ ಮಳೆಯ ಜೊತೆಗೆ ಮೇಲ್ಭಾಗದಲ್ಲಿ ಬಂಡೆ, ಅಂದರೆ ಮೇಲ್ಭಾಗ ನಾವೇನು ಬರೆ ಅಂತ ಕರಿತೀವಿ, ಇಲ್ಲಿಂದ 1.5 ಕಿಲೋಮೀಟರ್ ಹೈಟ್ ಇದೆ ಅದು. ಅಲ್ಲಿಂದ ಅಲ್ಲಿ ಬಿದ್ದಿರೋ ನೀರು ಸಹ ಇದ್ರ ಮೇಲೇ ಬೀಳುತ್ತೆ.
ಓ, ಹಾಗಾಗಿ ಕೊರೆತ
ಒಂದು ಮಳೆ, ಬಂಡೆಯ ನೀರು, ಮೂರನೇದು ಗಾಳಿ, ವಿಪರೀತ ಗಾಳಿ ಇರುತ್ತೆ. ಇವೆಲ್ಲದರ ದಾಳಿಗೆ ಸಿಲುಕಿರ್ತಕ್ಕಂತಹದ್ದು ಈ ರೀತಿಯಾಗಿ ಹಾಳಾಗಿದ್ದಾವೆ. ಇದನ್ನು ಯಾರು ಹಾಳು ಮಾಡಿದ್ದಲ್ಲ, ನಿಸರ್ಗದತ್ತವಾಗಿ ಹಾಳಾಗಿರೋದು ಇದು.
ಕಂಬಗಳು. ಈ ಕಡೆ ಕಾಡ್ ನೋಡ್ತೀವಲ್ಲ ಮೇಲ್ಗಡೆ, ಇದು ಇಳ್ದಾದ್ಮೇಲೆ ಯಾವ್ದು ಬರುತ್ತೆ?
ಮೈಹಳ್ಳಿ ಅಂತ ಒಂದು ಊರು ಬರುತ್ತೆ, ನಾವು ಅದನ್ನ ಈಗ ದಾಟ್ಕೊಂಡು ಬಂದ್ವಿ. ಅಲ್ಲಿ ಊರಿದೆ, ಅಲ್ಲಿ ಸುಮಾರು ಒಂದು 25-30 ಮನೆಗಳಿದ್ದಾವೆ. ರಸ್ತೆ ಪಕ್ಕ ಆಗತ್ತೆ ಅದು, ಕೆಳಭಾಗದಲ್ಲಿ ಊರು. ಆ ಊರ ಹೆಸರು ಮೈಹಳ್ಳಿ ಅಂತೇಳಿ. ಆ್ಯಕ್ಚುಲಿ ಇಲ್ಲಿಂದ ಒಂದು ದಾರಿ ಇದೆ ಮೈಹಳ್ಳಿಗೆ. ನಾವು ಈಗೇನು ಭೀಮೇಶ್ವರಕ್ಕೆ ಕ್ರಾಸ್ ಆದ್ವಲ್ಲ, ಇಲ್ಲಿಂದ ವೆಹಿಕಲಲ್ಲಿ ನಾವು ಮೈಹಳ್ಳಿಗೆ ಹೋಗೋದ್ರ ಒಳಗಡೆ ಇಲ್ಲಿಂದ ನಾವು ನಡ್ಕೊಂಡು ಮೈಹಳ್ಳಿಗೆ ಹೋಗ್ಬೋದು.
ಓ, ಅಷ್ಟು ಹತ್ರ ಇದೆ ಕಾಲ್ದಾರಿ.
ಅಷ್ಟು ಹತ್ರ ಹತ್ರ. ಈ ಗುಡ್ಡವನ್ನು ಹತ್ತ ಆ ಕಡೆ ಇಳಿದ್ರೆ ಆಯಿತು.
ಇದು ಹಿಂದೆ ಪಾಂಡವರು ಅಜ್ಞಾತವಾಸದಲ್ಲಿದ್ದರಲ್ಲ 14 ವರ್ಷ, ಆ ಟೈಮ್ನಲ್ಲಿ ಕುಂತಿ ದೇವಿಗೆ ಮಹಾಶಿವರಾತ್ರಿ ಬಂತು. ಅವರು ಯಾರೂ ಕಾಣದೇ ಇದ್ದಂಗೆ ಅಡವಿ ಒಳಗಿದ್ದರು ಇಲ್ಲಿ, ಅಂದರೆ ಆ ಕ್ಷೇತ್ರ, ಇಂಥ ಕ್ಷೇತ್ರದಲ್ಲಿ. ಆವಾಗ ಶಿವರಾತ್ರಿ ಬಂತು. ಶಿವರಾತ್ರಿ ಬಂದ ಕೂಡಲೇ ಆವಾಗ ಕುಂತಿಗೆ ಶಿವ ಪೂಜೆ ಮಾಡಲೇಬೇಕು, ಶಿವಲಿಂಗ ಪೂಜೆ ಮಾಡಲೇಬೇಕು ಅನಿವಾರ್ಯ. ಆವಾಗ ಏನಿದೆ ಅಂದರೆ ಇಲ್ಲಿ ಪ್ರತೀತಿ ಭೀಮ ಹೋಗಿ ಕಾಶಿಯಿಂದ ಲಿಂಗ ತಗೊಂಡು ಬಂದಿದ್ದಾನೆ ಅಂತ ಪ್ರತೀತಿ.
ಹಾಂ ಹಾಂ ಹಾಂ.
ಆ ಗುಹೆ ಇದೆ ಅಲ್ಲಿ ಕೆಳಗಡೆ,
ಕೆಳಗಡೆನಾ? ಹ್ಮ್
ಅಲ್ಲಿಂದ ಲಿಂಗ ತಗೊಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾನೆ. ಅದಕ್ಕಾಗಿ ಭೀಮಲಿಂಗೇಶ್ವರ ಅಂತ ಹೆಸರು ಇದಕ್ಕೆ. ಭೀಮಲಿಂಗೇಶ್ವರ ಹೆಸರು ಬರಲಿಕ್ಕೆ ಭೀಮ ಪ್ರತಿಷ್ಠೆ. ಆಮೇಲೆ ಇಲ್ಲಿ ಸರಳ ಹೊಳೆ ಸೀಮೆ ಅಂತ ಹೆಸರು ಇದಕ್ಕೆ. ಅರ್ಜುನ ಸರಳ ಹೊಡೆದು ನೀರು ಮಾಡಿದ್ದಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಂ, ಅರ್ಜುನ ಸರಳ ಹೊಡೆದು ನೀರು ಮಾಡಿದ, ಭೀಮ ಹೋಗಿ ಲಿಂಗ ತಗೊಂಡು ಬಂದ. ಹಾಗಾಗಿ ಶಿವರಾತ್ರಿ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸಿದವರು. ದೇವಸ್ಥಾನ ಎಲ್ಲ ಅವ್ರು ಕಟ್ಟಿದಾರೋ ಅಥವಾ ಅಷ್ಟರ ಮೇಲೆ ಕಟ್ಟಿದ್ದ ಆಗಿದೆಯೋ ಗೊತ್ತಿಲ್ಲ.
ಹ್ಮ್ ನಿಮಗಿಷ್ಟು ಮಾಹಿತಿ ಗೊತ್ತಿದೆ.
ಅಂದರೆ ಹಾಂ, ಹೌದು.
ಇದು ಮೈಸೂರು ಒಡೆಯರು ಇದಕ್ಕೆ ದಾನ ಕೊಟ್ಟಿದ್ದು,
ಇದಕ್ಕೆ ಕೃಷ್ಣರಾಜ ಒಡೆಯರ ಒಂದು, ಹೌದು ಹೌದು ಹೌದು, ಅವರು ಇಲ್ಲಿ ಬಂದೋಗಿದ್ದರು.
ನಾಲ್ವಡಿ ಕೃಷ್ಣರಾಜ ಒಡೆಯರು.
ಅವರ ಸಂಪರ್ಕ ಇದೆ. ಅವರು ಈಗ ಬೆಳ್ಳಿ ನಾಗಾಭರಣದಲ್ಲಿ ಅವ್ರದ್ದೇ ಶರ ಇದೆ, 1800ನೇ ಇಸ್ವಿಲಿ ಕೊಟ್ಟಿರೋದು.
ಏನು ಬೆಳ್ಳಿ ನಾಗ ಆಭರಣದಲ್ಲ?
ಹಾಂ ಹೌದು, ಬೆಳ್ಳಿ ನಾಗಾಭರಣ ಹೀಗಿದೆ, 20 ತೊಲ ಇದೆ ಅದು.
ಅದರಲ್ಲಿ ಅದು ಎಷ್ಟು ಕೆಜಿನ ಹಿಂದಿನ ಕಾಲದಲ್ಲಿ ಹೇಳಿರೋದು ತೊಲ ಅಂತೇಳಿ ನಾವು ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದೇವೆ.
20 ತೊಲ ಅಂದ್ರೆ ಎಷ್ಟು ಕೆಜಿ?
ನಾವು ಇನ್ನೂ ತೂಕ ಮಾಡಲಿಲ್ಲ ಅದನ್ನು. ಪ್ರತಿ ಶಿವರಾತ್ರಿಗೆ ತರ್ತೇವೆ ಅದು.
ಓಕೆ.
ಆಮೇಲೆ ಅದು ತಾಲೂಕಾ ಖಜಾನೆ ಇದರೊಳಗೆ ಇರ್ತದೆ. ಒಂದು ಪೊಲೀಸ್ ವ್ಯಾನ್ ಶಿವಮೊಗ್ಗದಿಂದಲೇ ಬರ್ತದೆ. ಒಂದು 15 ಜನ ಪೊಲೀಸ್ನವ್ರು ಇರ್ತಾರೆ ಕಾಯಂ ಒಂದು ವಾರ ಇಲ್ಲೇ.
ಹ್ಮ್ ಹ್ಮ್. ಓಕೆ, ಅಂದ್ರೆ 20 ತೊಲ ಅಂದ್ರೆ ಸುಮ್ಮನೆನಾ ಮತ್ತೆ?
ಹಾಂ, ಅಲ್ಲ ಕೆಲವು ಬಂಗಾರಗಳು ಇದ್ದಾವೆ.
ಓಕೆ. ಅಲ್ಲ, ರಾಜರ ಕಾಲದಲ್ಲಿ ಕೊಟ್ಟಿರೋದಲ್ಲ, ಅದೇನು ಇಲ್ಲಿರಲ್ವಲ್ಲ ಒಡವೆಗಳೆಲ್ಲ, ತುಂಬಾ ಸೇಫ್ಟಿ ಪ್ಲೇಸಲ್ಲಿ ಇರುತ್ತಲ್ಲ.
ಹಾಂ, ಹೌದೌದು. ಇಲ್ಲಿರೋದಿಲ್ಲ, ಇಲ್ಲಿ ಏನೂ ಇರೋದಿಲ್ಲ. ಕೃಷ್ಣರಾಜ ಒಡೆಯರು ಕೊಟ್ಟಿದ್ದು ಅಂತೆ ಶರಣ ಹಾಗೇ ಇದೆ.
ಹ್ಮ್
1800ನೇ ಇಸ್ವಿಲಿ ಕೊಟ್ಟಿರೋದು ಅಂತ ಅದು ಭೀಮೇಶ್ವರದ ಇತಿಹಾಸದ ಡಾಕ್ಯುಮೆಂಟ್ ಅಂದ್ರೆ ಅದೇ ಸೈ.
ಹ್ಮ್ ಹ್ಮ್. ಇಲ್ಲಿ ಬರ್ದಿದ್ದಾರಲ್ಲ, ಇದೇನಿದು?
ಹಾಂ, ಅದು ಇದು ಈ ದೇವಸ್ಥಾನ ಆಗಿ 1000 ವರ್ಷದ ಮೇಲೆ ಕಟ್ಟಿರೋದು ಇದು.
ಹ್ಮ್ ಹ್ಮ್ ಹ್ಮ್. ಇವರು ಗೇರುಸೊಪ್ಪದ ಸಾಮ್ರಾಜ್ಯದಲ್ಲಿದ್ದಾಗ.
ಬಸವನ ಮಂಟಪ ಅಂತ ಹೆಸರು ಇದಕ್ಕೆ.
ಹ್ಮ್.
ಇದರಲ್ಲಿ ಜೈನರು ಕಟ್ಟಿಸಿದ್ದಾರೆ ಅಂತ ಒಂದು ಶರ ಇದೆ ಅದರಲ್ಲಿ.
ಓ ಹೌದಾ?
ಹೌದು, ಒಂದು ಈ ದೇವಸ್ಥಾನ ಆಗಿ 1000 ವರ್ಷದ ಮೇಲೆ ಯಾವುದೋ ಜೈನರು ಇತಿಹಾಸ ಇದೆ ಅದು.
ಹ್ಮ್. ಜೈನರು ಅಂತ ಹೇಳಿದ್ರೆ ಗೇರುಸೊಪ್ಪ ಸಾಮ್ರಾಜ್ಯ ಇದೆಯಲ್ಲ, ಕಾಳುಮೆಣಸಿನ ರಾಣಿ ChennaBhairadevi ಅವರ ಪೂರ್ವಜರು
ಹಾಂ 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 ಹಾಂ, ಚೆನ್ನಾಗಿ ಹೌದು ಕಟ್ಟಿರ್ತಂತಾಗ ಇದು.
ಹಾ.
ಇಲ್ಲಿ ಎಲ್ಲ ಕೇಳ್ತಾರೆ, ಇದಕ್ಕೂ ಮತ್ತು ಈಶ್ವರನಿಗೂ ನಂದಿಗೂ ಸಂಬಂಧ ಇರಬೇಕಲ್ಲ, ಡೈರೆಕ್ಷನ್ ಇಲ್ಲ.
ಹ್ಮ್.
ಹಂಗಾರೆ ಈಶ್ವರ ಇರಬೇಕಲ್ಲ ಇಲ್ಲಿ.
ಹೌದು.
ಅಂದ್ರೆ
ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ನಾವು ಅದನ್ನೇ ನೋಡೋದು.
ಬಸವ ಇದ್ದ ಮೇಲೆ ಈಶ್ವರ ಇರಬೇಕಲ್ಲ.
ಹ್ಮ್
ಅದು ಏನಾಗಿದೆ ಅಂದರೆ ಅದು ಅಷ್ಟರ ಮೇಲೆ ಮಾಡಿದ್ದಾರೆ ಪ್ರತಿಷ್ಠೆ. ಅವ್ರಿಗೇನು ಮನಸ್ಸು ಕಾಣ್ತಾ ಅಂತದ ಜೈನರ ಕಾಲದಲ್ಲಿ ಆಗಿರೋದು.
ಹ್ಮ್.
ಅಂದ್ರೆ ಅದೇ ಥರ ಶರಣು ಇದೆ ಅದರಲ್ಲಿ.
ಓಕೆ.
ದೇವಸ್ಥಾನ 1000 ವರ್ಷದ ಮೇಲೆ ಆಗಿರೋದು.
ಓ, ಆದ್ರೆ ಏನ್ ಸಖತ್ತಾಗಿದೆ ನೋಡಿ.
ಹ್ಞೂ.
ಹಾಗಾದ್ರೆ ಇಲ್ಲಿ ನೀವು ಬಂದು ಎಷ್ಟು ವರ್ಷ ಆಯ್ತು ನೀವು?
ಯಾರು? ನಾವಿಲ್ಲೇ ಪೂರ್ವಿಕರು, ನಾವಿಲ್ಲೇ ಸುರುಳಿ ಮನೆ ಅಂತ ನಮ್ಮ ಹೆಸರು. ಈಗ ಪುರಾಣ ನಾಯಕರಿದ್ದಾರೆ.
ಹ್ಮ್.
ನಮ್ದು ಈಗ 5 ಕೋಟಿ ರೂಪಾಯಿ ಆಸ್ತಿ ಅದು. ನಾವು ಇಲ್ಲಿ ಬಿಟ್ಟು ಅಲ್ಲಿ ಹೋಗಿದ್ದೇವೆ.
5 ಕೋಟಿ ರೂಪಾಯಿ ಆಸ್ತಿ ಇಟ್ಟಿದಾರಪ್ಪ ಅರ್ಚಕರು.
ಆವಾಗ ಈಗ ಮೇಡಮ್ ಇದು ಬಂತಲ್ಲ, ಕೊರೋನಾ ಬಂದಂಗೆ ಆವಾಗ ಗುದ್ದಮ್ಮನ ಕಾಯಿಲೆ ಅಂತ ಬಂತಂತೆ.
ಹಾ. ಎಂತ ಕಾಯಿಲೆ?
ಗುದ್ದಮ್ಮನ ಕಾಯಿಲೆ ಅಂತ.
1922.
ಹಾಂ, ಗುದ್ದಮ್ಮನ ಕಾಯಿಲೆ ಅಂದರೆ ಸಿಡುಬು ಬರುತ್ತಲ್ಲ, ಸಿಡಿಬೆ ಅದರಲ್ಲಿ ದೊಡ್ಡದು, ಅದರಲ್ಲಿ ದೊಡ್ಡ ಟೈಪು, ಅದರಲ್ಲಿ ಬಂದು ಎಲ್ಲ ಸತ್ತೋಗ್ಬಿಟ್ರು.
ಹಾ, ಏನದು ಗುದ್ದಮ್ಮನ ಕಾಯಿಲೆ? ಹಾ, ಗೊತ್ತಾಯ್ತು, ಸಿಡುಬು ದಡಾರ. ಹ್ಮ್. ಓಕೆ. ಹ್ಮ್
ಹಾಗಾಗಿ ಏನೋ ದೇವ್ರ ಮನಸ್ಸಿಗೆ ಬರಲಿಲ್ವೋ ಏನೋ, ಎಲ್ಲ ಊರೆಲ್ಲ ಹಾಳು ಬಿತ್ತು.
ಹ್ಮ್
ನಮ್ಮಲ್ಲಿ ಅಜ್ಜಿ ಮತ್ತು ನಮ್ಮ ತಂದೆಯವರು ಉಳ್ಕೊಂಡ್ರು. ಅವ್ರಿಗೆ 6 ವರ್ಷವಂತೆ.
ಹ್ಮ್.
ಜಮೀನು ಬೇಡ ಬೇಡ ಹೇಳಿ ಬಿಟ್ಟಿಗೆ ಹೋಗಿದ್ದಾರೆ ಅಲ್ಲಿ ಲಿಂಗನಮಕ್ಕಿ ಹತ್ರ.
ಓಕೆ. ಹಾ.
ಜಮೀನೇ ಬಿಟ್ಟಿಗೆ ಹೋಗಿರೋದು.
ಲಿಂಗನಮಕ್ಕಿಯಲ್ಲಿ ಎಲ್ಲಿರೋದು?
ನಾವು ಲಿಂಗನಮಕ್ಕಿ ಡ್ಯಾಮ್ ಹತ್ರನೇ ಕೆಳಗಡೆ ಬಂದು ತಲಗಿಣಿ ಅಂತ.
ಇವಾಗ ಇಲ್ಲಿ ಇವಾಗ ಯಾವಾಗ ಬಂದೆ ರಿಪೀಟು?
ಈಗ ಇಲ್ಲಿ ಪುರಾಣ ನಾಯಕರು ಅಂತ ಅವರು ನಾವು ಬಿಟ್ಟು 80 ವರ್ಷ ಆದಮೇಲೆ ಅವ್ರು ಬಂದರು.
ಓಕೆ. ನಿಮ್ದು 5 ಕೋಟಿ ರೂಪಾಯಿ ಆಸ್ತಿ ಎಲ್ಲೋಯ್ತು ಹಂಗಾದ್ರೆ?
ಅವ್ರು ಬಂದು ಈಗ ಅವರು ಮಾಡ್ಕೊಂಡಿದ್ದಾರೆ ಅಂತ ಈಗ ಅದನ್ನು ಹೇಳ್ತಾರೆ ಅವ್ರೀಗ.
ಓ ಹೌದಾ? ಹಾಂ.
5 ಕೋಟಿ ಹೇಳ್ತಾರೆ, ನಾಳೆ ಬೆಳಿಗ್ಗೆ ಕೊಡೋದಾರು 5 ಕೋಟಿ ಒಳಗೆ ಕೊಡೋದಿಲ್ಲ.
ನೀವು ಬೇಕಂದ್ರೆ 5 ಕೋಟಿ ಕೊಟ್ಟಕ್ಕೆ ಬಿಡಿಸ್ಕೋಬೇಕು.
ಹಾಂ, 5 ಕೋಟಿ ಕೊಟ್ಟು ನಮ್ಮ ಜಮೀನು ಪೂರ್ವಕರು ಈಗಲೂ ತೆಂಗಿನ ಮರ ಇದ್ದಾವೆ ನಾಲ್ಕು.
ಇವಾಗ ನೀವು ಪೂಜೆ ಮಾಡಕ್ಕೆ ಅಲ್ಲಿಂದ ಬರ್ತೀರಾ ಅಥವಾ ಇಲ್ಲಿಂದಲ್ಲ?
ಇಲ್ಲ ಇಲ್ಲ, ನಾವು ಅರ್ಚಕರು ಅಲ್ಲ, ನಮಗಂದ್ರೆ ಅರ್ಚಕರು ಮದುವೆ ಮನೆಗೆ ಹೋಗಿದ್ದಾರೆ.
ಹ್ಮ್
ಅವರು ಮದುವೆ ಕಾರ್ಯಕ್ರಮ ಇದೆ, ಒಂದು 5 ದಿವಸ ರಜೆ ಬೇಕು, ನೀವು ಪೂಜೆ ಮಾಡಬೇಕು ಅಂದರು. ನಾನು ನಿಜವಾಗಿ ಅಂದರೆ ಈ ದೇವಸ್ಥಾನದ ಅಧ್ಯಕ್ಷರೇ ನಾವು.
ಓ ಹೌದಾ?
ಹಾಂ, ಹೌದು ಹೌದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಹೌದು ಹೌದು ಹೌದು,
ಅಂದ್ರೆ ಪೂರ್ವಜರಿಂದ ಬಂದಿದ್ದೆಲ್ಲ. ಓಕೆ. ಜನಗಳೆಲ್ಲ ಬರ್ತಾ ಇರ್ತಾರ, ಹೋಗ್ತಾ ಇರ್ತಾರ?
ಹೋಗ್ತಾ ಇರ್ತಾರೆ.
ಅಂದ್ರೆ ಶಿವರಾತ್ರಿ ಬಿಟ್ಟು ಬೇರೆ ಸಂದರ್ಭದಲ್ಲಿ?
ಅಯ್ಯ, ಈ ಜಾತ್ರೆ ಶಿವರಾತ್ರಿ ಬೇರೆ ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಬರ್ತಾರೆ.
ಓ
ಹಾಂ, ಮಳೆಗಾಲದ ಫಾಲ್ಸ್ ನೋಡೋಕ್ಕಾಗಿ ಭೀಮೇಶ್ವರ ಫಾಲ್ಸ್ ಅಂತ ಹಾಕ್ಬಿಡ್ತಾವೆ ಎಲ್ಲ ವಾಟ್ಸಪ್ಪಾಗೆ, ಎಲ್ಲ ನೀರು ನೋಡ್ಲಿಕ್ಕಾಗಿ ಬರ್ತಾರೆ.
ಹಾ ಹಾ. ಇವಾಗ ಫಾಲ್ಸ್ ಬಂದಾಗ ಇಲ್ಲೆಲ್ಲ ಬರ್ಬಹುದಾ? ಯಾಕೆಂದ್ರೆ ನೀರೆಲ್ಲ ಆರ್ತಾ ಇರುತ್ತಲ್ಲ.
ಓ ನೀರು ಹಾರ್ತಾ ಇರುತ್ತೆ, ಭಾಳ ಹುಷಾರು ಬೇಕು. ನೀರು ಇನ್ನೂ ಇಲ್ಲಿವರೆಗೆ ಬರುತ್ತೆ, ಲಾಸ್ಟ್ವರೆಗೆ.
ಓ ಹೌದಾ?
ಭಾರಿ ಈ ಜೋಗ ಫಾಲ್ಸ್ ಟೈಪೇ.
ಓಕೆ.
ಹಾಂ, ಅದ್ರ ನೋಡೋಕೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಚಂದ್ರ ಭಟ್ರು ಅಂತ.
ಓಕೆ ಭಟ್ರೆ, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಅಡ್ಡಿಲ್ಲ ಸರಪ್ಪ, ನಿಮ್ಮ ಆಲ್ ಕರ್ನಾಟಕದಿಂದ ಬರ್ತಾರೆ ಇಲ್ಲಿ.
ಹ್ಮ್
ಹಾಂ, ಇಲ್ಲಿ ಬೇಕಾದಷ್ಟು ಕೊಡುಗೆ ಇವ್ರು ನಿಮ್ಮ ಬೆಂಗಳೂರವರೇ ಕೊಟ್ಟಿದ್ದಿದೆ ಹರಕೆ. ಯಾರು ಹರಕೆ ಮಾಡ್ಕೊಂಡು ಹೋದ್ರು ತೀರ್ಸ್ಲಿಕ್ಕೆ ಅವರಾಗೆ ಬರ್ತಾರೆ. ನಾವು ತೀರ್ಸಕ್ಕೆ ಬನ್ನಿ ಹೇಳಿ ಹೇಳೋದೇ ಬೇಡ.
ಹ್ಮ್ ಹ್ಮ್ ಹ್ಮ್
ನೀವೀಗ ಯಾವ್ದಾದ್ರು ಒಂದು ಹರಕೆ ಮಾಡ್ಕೊಂಡು ಹೋದ್ರೆ ನಾಳೆ ನೀವೇ ತೀರ್ಸ್ಲಿಕ್ಕಾಗಿ ಬರ್ತೀರಿ ಭಟ್ರೆ ಅಂತ ಇದು ಕ್ಷೇತ್ರ ಅದೆಲ್ಲ ಭಾರಿ 100ಕ್ಕೆ 100 ಸತ್ಯ.
ಹ್ಮ್. ಓಕೆ ಓಕೆ. ಒಳ್ಳೆ ತುಂಬ ಪವರ್ಫುಲ್ ದೇವರು.
ಹೌದೌದು.
ಓಕೆ ಸರ್, ಇವ್ರು ಹೇಳಿದ್ಕೂ ಅರ್ಚಕರು ಹೇಳಿದ್ಕೂ ನಮ್ಮ ಇತಿಹಾಸಕ್ಕೂ ಸಂಬಂಧ ಪಟ್ಟು ಅವ್ರು ಹೇಳಿದ್ರು ಇಲ್ಲಿ ಜೈನರ ರಾಜರ ಕಾಲದಲ್ಲಿ
ಅದು ನೋಡಿ, ನಿಮ್ಮ ಇದರಲ್ಲಿ ಏನಾದ್ರು ಗೌರ್ಮೆಂಟಿಂದ ಈ ದೇವಸ್ಥಾನ ಎಲ್ಲ ಪುನರ್ ನಿರ್ಮಾಣ ಮಾಡಬೇಕು ಅಂತಿದೆ ಒಂದು ಯೋಜನೆ ಹಾಕಿ ಒಂದು 11 ಲಕ್ಷ ರೂಪಾಯಿ ನಾವೇ ವಾಗ್ದಾನ ಮಾಡಿ ಇಟ್ಟಿದ್ದೇವೆ.
ಹ್ಮ್ ಹ್ಮ್.
ಆದರೆ ಇದಕ್ಕೆ 11 ಲಕ್ಷ ರೂಪಾಯಿ ಎಲ್ಲೋ ಒಂದು ಬದಿ ಕೆಲ್ಲಿಗೆ ಸಾಲ, ಒಂದು ಕಂಬ ನಿಲ್ಲಿಸ್ಲಿಕ್ಕೆ ಸಾಕಾಗೋದಿಲ್ಲ. ಹಿಂಗಾಗಿ ಇದನ್ನೆಲ್ಲ ರಿಪೇರಿ ಮಾಡಬೇಕು.
ಇಲ್ಲಿ ಧರ್ಮಸ್ಥಳ ಹತ್ರ ಅಲ್ವಾ? ಧರ್ಮಸ್ಥಳರು ಕೂಡ ಅಭಿವೃದ್ಧಿ ಮಾಡ್ತಾರ.
ಹೌದೌದೌದು, ವೀರೇಂದ್ರ ಹೆಗ್ಡೆರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತೇಳಿ ಪ್ರಯತ್ನದಲ್ಲಿ ಇದ್ದೇವೆ, ಆದರೆ ಆಗಲಿಲ್ಲ ಅದಿನ್ನು.
ಹ್ಮ್. ಓಕೆ, ನಮ್ಮ ವಿಡಿಯೋ ನೋಡ್ತಾರಲ್ಲ, ಸಂಬಂಧಪಟ್ಟವರಾಗಿರ್ಬೋದು, ಇಂಟ್ರೆಸ್ಟಿಂಗ್ ಆಗಿರ್ಬೋದು, ಇಲಾಖೆಯವರಾಗಿರ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು.
ನೋಡಬೇಕು. ಅದೇ ಅದೇ.
ನಾವು ತಲುಪಿಸೋಂಥ ಕೆಲಸನ ನಾವು ಮಾಡ್ತೀವಿ.
ಹಾಂ, ಅದೇ ಅದೇ ಗೌರ್ಮೆಂಟಿಂದ ಏನಾದ್ರು ಸ್ವಲ್ಪ ಮನಸ್ಸು ಮಾಡಿದರೆ ದೇವಸ್ಥಾನ ಪುನರ್ ನಿರ್ಮಾಣ ಮಾಡ್ಬೋದು.
ಹ್ಮ್.
ಇದೇನು ಮಾಡದಿದ್ದಂಥದ್ದೇನಲ್ಲ.
ಮನ್ಸ್ ಮಾಡಬೇಕು.
ನಾನು ಮನಸ್ಸು ಮಾಡಬೇಕು.
ಹ್ಮ್
ನಾವೀಗ ನಾನು ನೋಡಿದ್ದೇನೆ, ಈಗ ಉತ್ತರ ಭಾರತ, ದಕ್ಷಿಣ ಭಾರತ ಎಲ್ಲನೂ ಓಡಾಡಿದ್ದೇನೆ.
ಹ್ಮ್
ತಮಿಳ್ನಾಡಲ್ಲಿರೋ ದೇವಸ್ಥಾನ ನೀವು ನೋಡಿರ್ಬೋದು. ಇದು ಒಂದೊಂದು ಕಂಬ ಮಾರಿದರೂ ಇಲ್ಲಿ ಒಂದೊಂದು ದೇವಸ್ಥಾನ ಕಟ್ಬೋದು, ಅಂತಂಥ ಕಂಬ ಇದ್ದಾವೆ ಅಲ್ಲಿ ತಮಿಳ್ನಾಡಿನ ದೇವಸ್ಥಾನದಲ್ಲಿ. ಇದ್ರ ನೋಡಬೇಕು ಅಂದರೆ ನಮ್ಮ ಉತ್ತರ ಭಾರತನೂ ಅಲ್ಲ, ದಕ್ಷಿಣ ಭಾರತನೇ, ಈ ಕಡೆನೇ ಕೇರಳ, ತಮಿಳ್ನಾಡು, ಆಮೇಲೆ ಆಂಧ್ರ, ಇಲ್ಲಿರೋ ದೇವಾಲಯ ಎಲ್ಲೂ ಇಲ್ಲ ನಮ್ಮ ಭಾರತದಲ್ಲಿ.
ಹ್ಮ್ ಹ್ಮ್. ನಮ್ಮ ಕರ್ನಾಟಕದಲ್ಲೂ ಸೇರಿಸ್ಕೊಳ್ಳಿ. ನಮ್ಮ ಕರ್ನಾಟಕ ಏನು ದೇವಸ್ಥಾನಗಳಿಗೇನು ಕಡಿಮೆ ಇದೆಯಾ?
ಹಾಂ ಹಾಂ, ಅಲ್ಲ, ಕರ್ನಾಟಕದಲ್ಲಿ ಇದೆ ಬಿಡಿ.
ಹಂಪಿಗೆ ಹೋದ್ರೆ ಒಂದ್ ರೀತಿ ವಿಸ್ಮಯ, ಈ ಕಡೆ ನಮ್ಮ ಮಲೆನಾಡು ಭಾಗದಲ್ಲಿ ಬಂದ್ರೆ ಇಲ್ಲೇ ಒಂದ್ ರೀತಿ, ಮತ್ತೆ ಅಲ್ಲಿ ಚಾಲುಕ್ಯರ ಕಾಳು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು.
ಹಾಂ, ಹೌದೌದು ಹೌದೌದು, ಐಹೊಳೆ ಇಲ್ಲೆಲ್ಲ ಇದ್ದಾವೆ ಬಿಡಿ, ಇದೆ ಇಲ್ಲ ಅಂತೇನಿಲ್ಲ.
ಹ್ಮ್ ಹ್ಮ್.
ಆದರೆ ನಾ ತಮಿಳ್ನಾಡಿನಲ್ಲಿ ದೇವಸ್ಥಾನ ನೋಡ್ಬೇಕು ಹೀಗೆ ತಲೆ ಎತ್ತಿ, ಒಂದೊಂದು ಕಂಬ ಮೇಲ್ಗಡೆ ಈ ಲೆವೆಲ್ಲಿಗೆ ಸ್ಲಾಬ್ ಇದ್ದಾವೆ ಕಲ್ಲಿನ.
ತಲೆ ಎತ್ತಿ ನೋಡ್ಬೇಕು. ಹೌದು ಹೌದು.
<laughs>
ಓಕೆ, thank you ಭಟ್ರೆ.
ಅದೇ.
ಭಟ್ರೆ ಹೇಳ್ದಂಗೆ ಅಲ್ಲಿ ಬರ್ದಿರೋದಾಗಿರ್ಬೋದು ಎಲ್ಲಾನು ಕೂಡ ಜೈನರ ಅರಸರ ಕಾಲದಲ್ಲಿ ಆಗಿದ್ದು ಅಂತ ಹೇಳ್ತಾ ಅಲ್ಲಿಗೆ ಲಿಂಕ್ ಸಿಕ್ತು ಸರ್ ನಮ್ಮ ಇತಿಹಾಸಕ್ಕೆ. ಒಂದು ಅಂದ್ರೆ ಸಾವಿರಾರು ವರ್ಷದ ಹಿಂದೆನೇ ಇದು ನಿರ್ಮಾಣ ಮಾಡಿದ್ರು ಅಂತ
ಇತಿಹಾಸ. ಹೌದೌದು.
ಆಗಿದೆ ಆಗಿದೆ ಆಗಿದೆ.
ಹೇಳಿದ್ರು.
ಇದ್ರ ಕಲ್ಲು ಈ ಕಡೆಯಿಂದ ತಂದ ಕಲ್ಲ ಅಲ್ಲ ಇದು, ಕಲ್ಲು ಕೆಳಗಡೆಯಿಂದ ತಂದಿದ್ದಾರೆ. ಕೆಳಗಡೆ ಗದ್ದೆ ಬೈಲು ಬಂತಲ್ಲ ರಾಮನ ಮನೆ, ನಿಮ್ಗೆ ಗೊತ್ತಿಲ್ಲ.
ಹಾಂ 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 ಹಾಂ.
ರಾಮನ ಮನೆ ಹಿಂದ್ಗಡೆ ಈ ಎಲ್ಲ ಪೀಸ್ಗಳಿದ್ದಾವೆ, ಈಗಲೂ ಇದೆ.
ಈಗಲೂ ಅಲ್ಲಿಂದ ಇಲ್ಲಿಗೆ ಎತ್ಕೊ.
ಆಟದ ಪೀಸ್ ಇದ್ದಂಗೆ ಪೀಸ್ಗಳಿದ್ದಾವೆ.
ಹಾಂ ಹಾಂ ಹಾಂ.
ಅಂದ್ರೆ ಅಲ್ಲಿಂದ ಇಲ್ಲಿ ತಂದಿದ್ದಾರೆ, ಕಾಲ್ದಾರಿಲಿ ತಂದಿದ್ದಾರಲ್ಲ ಅವಾಗ ಯಾಕೆ ತಂದಿರ್ಬೋದು, ಅದು ವಿಶೇಷ.
ಹೌದು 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 ಹೌದು
ಇಲ್ಲಿ
ಹೌದು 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 ಹೌದು.
ಕಾಲ್ದಾರಿ ಒಳಗೆ ಇಂಥ ಕಲ್ಲುಗಳು ಕೆಳಗಡೆಯಿಂದ ತಂದಿದ್ದಾರೆ ಅಂದರೆ ಅದು ವಿಶೇಷ, ಭಾರಿ ವಿಶೇಷ.
ಅದು ಅಲ್ಲ, ಇಡೀ ಗೇರುಸೊಪ್ಪ ನಗರ ಬಸದಿ ಕೇರಿಗೆ ಬೇಕಿರುವಂತಹ ಕಲ್ಲುಗಳೇನಿದಾವೆ, ಈಗೇನು ನಾವು ಸಾಮ್ರಾಜ್ಯ ರಾಜಧಾನಿ ಅಂತಂದು ಹೇಳಿದ್ ನೋಡಿದ್ವಲ್ಲ, ಅದಕ್ಕೆ ಬೇಕಾಗಿರುವಂತಹ ಕಲ್ಲನ್ನು ಅಲ್ಲೊಂದು ಕರಡಿ ಕಾನು ಅಂತಿದೆ ಗೇರುಸೊಪ್ಪ ಮತ್ತು ಹೆನ್ನಿಯ ಮಧ್ಯೆ.
ನೋಡ್ಕೊ ಬಂದ್ವು.
ಅದ್ರ ಮಧ್ಯೆ 9 ಕಿಲೋಮೀಟರ್ ಅದು. ಅದ್ರ ಮಧ್ಯೆ ಕಾಡಿದೆ, ಕರಡಿ ಕಾನು ಅಂತ ಕರಿತೀವಿ. ಅದ್ರ ಮಧ್ಯೆ ಒಂದು ಇದಿದೆ, ಕಲ್ಲನ್ನು ಕಡಿದಿರುವಂತಹ ಒಂದು ನಾವೀಗೇನು ಕೋರೆ ಅಂತ ಕರಿತೀವಲ್ಲ ಹಾಗಿದೆ. ಅಲ್ಲಿ ಅದಕ್ಕೆ ಬೇಕಾಗಿರೋ ಎಲ್ಲ ಕಲ್ಲನ್ನು ಕಡಿದಿದ್ದಾರೆ. ಈಗಲೂ ಬೇಕಾದಷ್ಟು ತುಂಬ ದೂರ ಮೇಡಮ್ ಅಲ್ಲಿ.
ಅಂದ್ರೆ ಅಲ್ಲಿ ಹೋಗಿ ನಾವು ನೋಡ್ಬೋದು.
ಅಲ್ಲಿಗೆ ಹೋಗಬೇಕು. ನಮ್ಮ ಗೇರುಸೊಪ್ಪ ಸಾಮ್ರಾಜ್ಯವನ್ನು ಎಲ್ಲವನ್ನ ನೀವು ಅನ್ವೇಷಣೆ ಮಾಡಬೇಕು ಅಂದರೆ ಒಂದೊಂದು ಪ್ಲೇಸಿಗೆ ಒಂದಿನ 2 ದಿನ ಬೇಕಾಗತ್ತೆ.
ಮಾಡೋಣ ಸರ್, ಯಾಕೆಂದ್ರೆ ನಮ್ಮ Digital Maadhyama ಇರೋದೇ ಹಾಗೆ ಒಂದೊಂದು ಪ್ಲೇಸಿಗೆ ಒಂದೊಂದು ದಿನ ಅಲ್ಲ, 3 ದಿನ ಇಟ್ಕೊಳ್ಳಿ ಒಂದು ಪ್ಲೇಸಿಗೆ ತೋರ್ಸೋಂಥ ಪ್ರಯತ್ನನ ನಾವು ಮಾಡೋಣ. ಓಕೆ, ಬನ್ನಿ ಸರ್ ಹೋಗೋಣ.
ಖಂಡಿತ ಖಂಡಿತ. ಅಂದರೆ ಇದೇ ಶೈಲಿಗೆ ಇದ್ರ ಹಾಡುವಳ್ಳಿಯಲ್ಲಿದೆ.